5 ಜನ ಅಧಿಕಾರಿಗಳಾಕಿ SIT ರಚನೆ ಮಾಡ್ಕೊಂಡು ಏನೋ ನಡೆಸ್ತಾವ್ರಲ್ಲ, ಅದೇನೋ ಕುಮಾರಸ್ವಾಮಿ ಒತ್ತುವರಿ ಮಾಡ್ಕೊಂಬಿಟ್ಟವನೆ, ಒತ್ತುವರಿ ಮಾಡ್ಕೊಂಬಿಟ್ಟವನೆ ಅಂತ ಹೇಳಿ 40 ವರ್ಷದಿಂದ ನಡೆಸ್ತಾವ್ರೆ ಆ ಜಮೀನಿನ ಬಗ್ಗೆ. ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು, ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಮಾಡಿದ್ದು ನಾನು. ಏನು ನನ್ನ ಮೇಲೆ ಗದಾಪ್ರಹಾರ ಮಾಡಕ್ಕೆ ಹೊರಟರು. ಇವತ್ತು ಬೆಂಗಳೂರಿನಲ್ಲಿ ಇವ್ರುಗಳು ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಬೆಂಗಳೂರು ಸುತ್ತಮುತ್ತ ಒಂದು 50% ಜಾಗ ಸರ್ಕಾರಿ ಭೂಮಿಗಳು. ಇದೆಲ್ಲ ತೆಗೆದ್ರೆ ಈಗ ನನ್ನ ಮೇಲೆ ಏನು ಮಾಡಕ್ಕೆ ಹೊರಟ್ರಲ್ಲ, ನಾನೇನು ಎದುರಿಸ್ತಾ ಇಲ್ಲ, ನಾನು ಕಾನೂನು ಪ್ರಕಾರ ಎದುರಿಸ್ತೀನಿ, ಏನು ತೊಂದರೆ ಇಲ್ಲ. ಇವ್ರದ್ದೆಲ್ಲ ಬಂಡವಾಳ ಗೊತ್ತಿದೆ, ಏನೇನು ಮಾಡ್ಕೊಂಬಂದರು. ಶಾಂತಿನಗರ ಹೌಸಿಂಗ್ ಸೊಸೈಟಿ ರಾಮಕೃಷ್ಣ ಕಾಲದಲ್ಲಿ ದಲಿತರಿಗೆ ಸೈಟ್ ಕೊಡಬೇಕು ಅಂತ ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ಜನತಾದಳ ಸರ್ಕಾರದಲ್ಲಿ ಕೊಟ್ಟರು ಜಾಗ ಶಾಂತಿನಗರದಲ್ಲಿ. ಯಾರಪ್ಪ ನುಂಗಾಕ್ದವರು? ಅವ್ರಿಗೆ ಬಡ ಶಕ್ತಿ, ಏನು ಬೇಕಾದರೂ ಮಾಡಿ ಏನು ಬೇಕಾದ್ರೂ ನುಂಗ್ತಾರೆ. ಅದಕ್ಕೆ ಏನು ಬೇಕಾದರೂ ಎಲ್ಲಿ ಬೇಕಾದರೂ ವ್ಯಾಪಾರ ಮಾಡ್ಕೋತಾರೆ, ಸೆಟೆಟ್ ಮಾಡ್ಕೊಳ್ಳಿಕ್ಕೆ. ದಲಿತರಿಗೆ ಕೊಟ್ಟ ಭೂಮಿ ಸಿದ್ದರಾಮಯ್ಯವರು ಓ ಏನು ಹೊಡಿತಾರೆ ಕೈಯಿಂದ. ಆ ದಲಿತರು ಕೊಟ್ಟ ಭೂಮಿ ನುಂಗಿರ್ತಕ್ಕಂಥ ಜೊತೆ ಇಟ್ಕೊಂಡು ಕೂತಿದ್ದೀರಿ ಈಗ. ಪಾಪ ಈಗ ಮುಖ್ಯಮಂತ್ರಿ ಬೇರೆ ಮಾಡಬೇಕಾಗಿದೆ. ಇದೆಲ್ಲ ಅದಕ್ಕಿಂತ ಹೆಚ್ಚಾಗಿ ನಿನ್ನೆ ನಾನು ಹರಿಪ್ರಸಾದ್ ಅವರು ಒಂದು ಹೇಳಿಕೆ ನೋಡ್ತಾ ಇದ್ನಪ್ಪ, ಅದೇನೋ ದಲಿತರು ಅಂತ ಹೇಳಿ ಸ್ತಬ್ ಮಾಡಲಿಕ್ಕೆ ಪರಮೇಶ್ವರ್ ಮೇಲೆ ಇಡಿ ಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿರೋದು. ಹರಿಪ್ರಸಾದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಪರಮೇಶ್ವರ್ ಈ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ನಾನು ಅದರ ಹಿಂದೆ ಮುಂದಿಂದ ಈ ಏನು ನಡೀತಾ ಇದೆ ಇಡಿ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಆ ಹೆಣ್ಣು ಮಗಳು ಅವತ್ತು ದುಬೈಯಿಂದ ಬಂದಾಗ ಆ ಹೆಣ್ಣು ಮಗಳು ಈ ಥರ ಚಿನ್ನ ತರ್ತಾ ಇದ್ದಾಳೆ ಅಂತೇಳಿ ಮೆಸೇಜ್ ಕೊಟ್ಟಾರೆ ಯಾರು? ಸಿದ್ದರಾಮಯ್ಯನಿಗೆ ಗೊತ್ತಿಲ್ಲ. ಎಲ್ಲಿಂದ ಮೆಸೇಜ್ ಹೋಯ್ತು? ಕೊಟ್ಟಂಥವ್ರು ಈಗ ಪ್ರಹ್ಲಾದ್ ಜೋಶಿ ಅವರೇನು ಹೇಳೋರೆ ನಿನ್ನೆ, ಕಾಂಗ್ರೆಸ್ನಲ್ಲಿರೋ ಮಂತ್ರಿನೇ ಅವರುಗಳೇ ಮೆಸೇಜ್ಗಳು ಕೊಡ್ತಾರೆ ಅಂತ ಹೇಳಿ. ಅವತ್ತು ಆ ಹೆಣ್ಣು ಮಗಳು ಆ ಚಿನ್ನ ತರಬೇಕಾದ್ರೆ ಆ ಹೆಣ್ಮಗಳು ತರ್ತಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೇ ಆ ಪ್ರಭಾವಿ ಕಾಂಗ್ರೆಸ್ ನಾಯಕ.
ಯಾಕೆಂದರೆ ಪರಮೇಶ್ವರ್ ಅವರು ದಲಿತ ಸಮಾವೇಶ ಮಾಡ್ತೀನಿ ಅಂತ ಹೇಳಿ ದೆಹಲಿಗೆ ಬಂದು ದೆಹಲಿ ನಾಯಕರು ಭೇಟಿ ಮಾಡಿ ಅವರು ಪ್ಯಾರಲಲ್ಲಿ ನಾನು ಒಬ್ಬ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಬಿಂಬಿಸ್ಕೋಬೇಕು ಅಂತ ಏನು ಹೊರಟರು, ಅದರ ಹಿನ್ನೆಲೆ ಈ ಪ್ರಕರಣ ಪ್ರಾರಂಭ ಆಗಿದ್ದು. ಸಿದ್ದರಾಮಯ್ಯವ್ರಿಗೆ ಗೊತ್ತಿಲ್ವಾ, ಕಾಂಗ್ರೆಸ್ನವ್ರಿಗೆ ಗೊತ್ತಿಲ್ವಾ ಇದು ಈ ವಿಷಯ? ಓಹೋ, ಈಗ ಕೇಂದ್ರ ಸರ್ಕಾರದ ಮೇಲೆ ಇಡೀ ರಾಷ್ಟ್ರದಾದ್ಯಂತ ಏನೋ ಪ್ರತಿಭಟನೆ ಮಾಡ್ತಾರಂತೆ, ಇಡೀ ರಾಷ್ಟ್ರದಾದ್ಯಂತ. ಇಲ್ಲಿ ಅವ್ರ ಪಕ್ಷದೊಳಗೆ ಇರ್ತಕ್ಕಂಥ ಮಹಾನುಭಾವರುಗಳೇ ಮುಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವಲ್ ಹಾಸ್ಕೊಂಡು ಕೂತಿರೋರೆ ಇದೆಲ್ಲ ಪ್ರಕರಣಕ್ಕೆ ಕಾರಣಕರ್ತರಿದ್ದಾಗ ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀರಿ ಕೇಂದ್ರ ಸರ್ಕಾರದ ಮೇಲೆ?
ಇಡಿ ಮೇಲೆ ಪ್ರಭಾವಿ ನಾಯಕ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ.
ಅವ್ರು ಎಲ್ಲ ಇಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು, ಮೆಸೇಜ್ ಕೊಟ್ಟರು ಯಾರು ಅವತ್ತು ಈ ಪ್ರಕರಣ ಹೊರಗಡೆ ಬರೋದಕ್ಕೆ? ಸಿದ್ದರಾಮಯ್ಯ ಹತ್ರ ಇಂಟೆಲಿಜೆನ್ಸ್ ಇಲ್ಲ? ಅದೆಂಥದ್ದು ನಿಮ್ಮ ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ, ಅದೆಂಥದ್ದು ಫ್ಯಾಕ್ಟ್ರಿ, ಪೆಂಡ್ರೈವ್ ಫ್ಯಾಕ್ಟ್ರಿ ಎಲ್ಲ ನಿಂತೇ ಹೋಯ್ತಲ್ಲ. ಪೆನ್ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡೋರು ನಮ್ಮ ರಾಜ್ಯದಲ್ಲಿ ಅಂದ್ರಲ್ಲ, ಯಾರದರ ಸೂತ್ರಧಾರ? ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತೇಳಿ ಅವ್ರ ಮಗ ಈ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡರ್ ಮಾಡಲಿಕ್ಕೆ, ಎಷ್ಟು ಜನ ಅರೆಸ್ಟ್ ಮಾಡಿದಿರಿ, ಏನು ಆಕ್ಷನ್ ತಗೊಂಡು ಏನು ತನಿಖೆ ಮಾಡ್ತಾ ಇದ್ದೀರಿ? ನಾನು ನೆನ್ನೆ ಅದೆಂಥದ್ದು ನೋಡ್ತಿದ್ದೆ, ಮಧ್ಯಾಹ್ನ ಮುನಿರತ್ನನ ಕತೆ, ಮಧ್ಯಾಹ್ನ ಹೆಣ್ಮಗಳ ಕೈಲಿ ಅದೇನೋ ರೇಪ್ ಮಾಡಕ್ ಬಂದಿದ್ದ ಅಂತ ಹೇಳಿ ಬಲಾತ್ಕಾರ ಮಾಡೋಕ್ಕೆ ಮತ್ತಿನ್ನೊಂದು ಕಂಪ್ಲೇಂಟು ನಿನ್ನೆ ಆ ಮುನಿರತ್ನ ಮೇಲೆ. ನೀವೇನು ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ? ಯಾರನ್ನು ಬೇಕಾದರೂ ಅಪರಾಧಿ ಮಾಡ್ತೀರಿ, ಯಾರನ್ನು ಬೇಕಾದ್ರೂ ನಿರಪರಾಧಿ ಮಾಡ್ಕೋತೀರಿ. ಅದನ್ನು ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಅಧಿಕಾರಿಗಳು ಎಷ್ಟು ಅತ್ಯಂತ ಯಶಸ್ವಿಯಾಗಿ ಕೆಲಸ ನಿರ್ವಹಣೆ ಮಾಡ್ತಾವ್ರೆ. ಕೇಂದ್ರ ಸರ್ಕಾರದ ಮೇಲೆ ED IT ಅಂತ ಹೇಳ್ತೀರಲ್ಲಪ್ಪ, ಅದು ಎಂಥದ್ದು ನೀವು SIT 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 ಮಾಡ್ಕೊಂಡಿದ್ದೀರಿ.
ಅದಂಥದ್ದು ಕಮಿಟಿಗಳು ಮಾಡ್ತೀವಿ, ಇವ್ರದ್ದೇನೋ BJP ಸರ್ಕಾರದ್ದು ಹಗರಣಗಳು ಅಂತೇಳಿ ಪಾಪ ನಾಗಮೋಹನ್ ದಾಸ್ಗೆ ಯಾವ ವರದಿ ತಗೋಬೇಕು ಅಂದ್ರೆ ನಾಗಮೋಹನ್ ದಾಸ್.
ಹಗರಣ.
ಈಗ ಅದಂತ ಒಳ ಮೀಸಲಾತಿಗೂ ನಾಗಮೋಹನ್ ದಾಸು, ಅದಾದ 40%ಗೂ ನಾಗಮೋಹನ್ ದಾಸು. ಅವ್ರು ಎಷ್ಟು ಗಂಟೆ ಕೆಲಸ ಮಾಡ್ಬೋದು ಅಲ್ಲಿಗೆ ಈ ಸರ್ಕಾರದಲ್ಲಿ?
ಈ ಸರ್ಕಾರ ಬರೀ ಸಮಿತಿ ಮತ್ತು SIT ಮಾಡೋದ್ರಲ್ಲೇ ಬ್ಯುಸಿಯಾಗಿದೆ.
ಅವ್ರು ಅಷ್ಟೇ, ಇನ್ನೇನು ಮಾಡೋದು? ಅದೊಂದು ಗ್ಯಾರಂಟಿ, ಒಂದು ಮಾತೆತ್ತರ ಗ್ಯಾರಂಟಿ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ಇದೊಂದು ಹೇಳ್ಕೊಂಡು ತಿರ್ಕೊಂಡು ಕೂತವ್ರೆ. ಆ ನುಡಿದಂತೆ ನಡೆಯೋಕೆ ಅದು ಎಷ್ಟು ಟ್ಯಾಕ್ಸ್ಗಳು ಜನಗಳ ಮೇಲೆ ಹಾಕವ್ರೆ ಹಾಕವ್ರೆ ಹಾಕವ್ರೆ, ಅದು ಹೇಳಕ್ ಹೋದ್ರೆ ಪುಟ್ಗಟ್ಲೆ ಹೇಳಬೇಕು. ಆ ದುಡ್ಡು ಬಂದಿದ್ದೇನು ಮಾಡ್ತಾವ್ರೆ ಆ ಟ್ಯಾಕ್ಸ್ ಹಾಕಿ ಜನಗಳಿಂದ ಕಲೆಕ್ಟ್ ಮಾಡಿ. ಈಗ ಅದೆಂಥದ್ದು ನಿನ್ನೆ ಕ್ಯಾಬಿನೆಟ್ನಲ್ಲಿ 2011 ಬ್ಯಾಚ್ದು
ಹಾಂ ಸರ್,
KPSC
ಇದು ಮಾಡಿ.
ನಿನ್ನೆ ಕ್ಯಾಬಿನೆಟ್ನಲ್ಲಿ 2011ರಲ್ಲಿದ್ದಂಥ KPSCಯ ಮೆಂಬರ್ಗಳ ಮೇಲೆ ಕೇಸ್ ಹಾಕೊಂಡಿದ್ದಾರಲ್ಲ, ಈಗ 17 ವರ್ಷ, ಇದು ಎಷ್ಟು ವರ್ಷ ಆಯ್ತು ಈಗ? 11 ಅಂದ್ರೆ 13-14 ವರ್ಷ. ಈಗ ಅದು ಕ್ಯಾಬಿನೆಟ್ಟಲ್ಲಿ ಇಟ್ಬಿಟ್ಟು ಅದಕ್ಕೆ ಈಗ ಸರ್ಟಿಫಿಕೇಟ್ ಕೊಡ್ತಾವ್ರೆ. ನಾನು ಈ ಸಲ ಅಸೆಂಬ್ಲಿಲಿ ಇರಬೇಕಾಗಿತ್ತು, ಏನು ಮಾಡ್ತೀರಿ, ಇಲ್ಲಿ ಬರಬೇಕಾಯ್ತು. 2011ರಲ್ಲಿ ಆ 360 ಜನ ಮಕ್ಕಳ ಭವಿಷ್ಯನ ಹಾಳು ಮಾಡಿದ್ದು ಯಾರಪ್ಪ ಸಿದ್ದರಾಮಯ್ಯನವರೇ? ಅವರಿಗೆ ಅಲ್ಲಿ ಉಡುಗೊರೆ ಕೊಟ್ಟರೆ ಚೇರ್ಮನ್ ಮಾಡಿ ಬೀದಿ ಬೀದಿಲಿ ಚರ್ಚೆ ನಡೆಯೋದು. ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟಿಗೆ 1 ಕೋಟಿ, 1.5 ಕೋಟಿ. ಇದು ಪಾರದರ್ಶಕ ಪರಿಶುದ್ಧವಾದಂಥ ಆಡಳಿತ ತಂದರು ಇವರು. ಅದಂತೂ ಈಗ ಮೊನ್ನೆ ಅಸೆಂಬ್ಲಿಲಿ ಬೇರೆ ಏನೋ ಮತ್ತಿನ್ನೇನೋ ಬದಲಾವಣೆ ಮಾಡ್ತೀನಿ ಅಂತ ಏನೋ ಇದ್ದಿತ್ತ ಹೇಳಿದ್ರು, ಅಲ್ಲಿಗೆ ಮುಗಿದೋಯ್ತು. ನೀವು 18 ಜನನೋ 16 ಜನನೋ ಈಗ ಅಲ್ಲಿ KPSC member ಮಾಡ್ಕೊಂಡು ಪಾಪ ಅವ್ರಿಗೆ ಕೂರಕ್ಕೆ ಜಾಗ ಐತೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿ 16 ಜನಕ್ಕೆ ರೂಮ್ಗಳು. ಆ ಸೆಲೆಕ್ಷನ್ ತಾನೇ ಎಂತೆಂಥನ್ನ ಮಾಡ್ಕೋತೀರಿ, ಯಾವ ಕ್ರೈಟೀರಿಯಾದಲ್ಲಿ ಮಾಡ್ಕೊಂಡ್ರಿ? ಈಗ ಬದಲಾವಣೆ ಮಾಡ್ತೀರಾ?
ಒಂದು ಎಕ್ಸಾಮ್ ಸರಿಯಾಗಿ ಮಾಡಲಿಲ್ಲ KPSCಲಿ. ಎಷ್ಟು ವರ್ಷ ಆಯ್ತು ಅಪಾಯಿಂಟ್ಮೆಂಟ್ ಕೊಟ್ಟೀಗ? ಯಾವ ಮೀಸಲಾತಿ ಕೊಟ್ಟು ಏನು ಮಾಡ್ತೀರಪ್ಪ? ಸರ್ಕಾರದಲ್ಲಿ 2.75 ಲಕ್ಷ ಖಾಲಿ ಇಟ್ಕೊಂಡು ನೌಕರಿನ ಒಂದು ಅಪಾಯಿಂಟ್ಮೆಂಟ್ ಕೊಡದೆ, ಅದಂಥದ್ದು ಕಾಂತರಾಜು ವರದಿ, ಕಾಂತರಾಜು ವರದಿ, ಕುಮಾರಸ್ವಾಮಿ ಅಕ್ಸೆಪ್ಟ್ ಮಾಡಲಿಲ್ಲ. ಅದೇನೋ ಪುಟ್ಟರಂಗ ಶೆಟ್ಟಿ ಬೈದ್ಬಿಟ್ಟ ಮುಖ್ಯಮಂತ್ರಿ ಇದ್ದಾಗ, ಅಕ್ಸೆಪ್ಟ್ ಮಾಡಿದೆ. ಎಷ್ಟು ವರ್ಷ ಆಯ್ತಪ್ಪ ಈಗ ನೀವು ಬಂದ ಅಧಿಕಾರಕ್ಕೆ? ಇನ್ನೂ ಅದಂತೂ ಚರ್ಚೆ ಮಾಡ್ತಾ ಕೂತವ್ರಂತೆ ಮಂತ್ರಿಗಳ ಹತ್ರ, ಇದು ತಗೋತಾವ್ರಂತೆ ಎಂಥದ್ದು ಅವರ ಒಪಿನಿಯನ್. ಕುಮಾರಸ್ವಾಮಿ ತಗೊಳ್ಳಿಲ್ಲ, ಕುಮಾರಸ್ವಾಮಿ ತಗೊಳ್ಳಿಲ್ಲ ಕಾಂತರಾಜು ವರದಿನ. ಇದು ಕಾಂತರಾಜು ವರದಿನೋ ಇಲ್ಲ ಜಯಪ್ರಕಾಶ್ ಶೆಟ್ಟರೋ ವರದಿನೋ ಇದು ಈಗ ಇಟ್ಕೊಂಡಿರೋದು ಅವ್ರ ಕೈಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.